ಬಿಡುಗಡೆಗೊಳ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವುದು ಮತ್ತು ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು ನುಡಿ ಅವರು ಕೂಡ ಈಗ ಈ ಪುಸ್ತಕಗಳ ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ನುಡಿ ಲಿಪಿ ತಜ್ಞ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿಯವರ ಅವಲೋಕನ ಪುಸ್ತಕ ಲೋಕಾರ್ಪಣೆಗೊಳ್ತಾ ಇದೆ. ಈ ಪುಸ್ತಕ ವಿಶ್ವವಿದ್ಯಾಲಯದ ಪಠ್ಯವಾಗಿದೆ. ಅಂತ ಒಂದು ಪುಸ್ತಕ ನಮ್ಮ ಬಾಗಲಕೋಟೆ ಜಿಲ್ಲೆಯ ಕೀರ್ತಿ ಮತ್ತು ಘನತೆಯನ್ನು ಹೆಚ್ಚಿಸಿದೆ. ಈಗ ಈ ಒಂದು ಸುಂದರ ಸಮಾರಂಭದಲ್ಲಿ ಅದು ಲೋಕಾರ್ಪಣೆಯಾಗಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ.
ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಮೊದಲಿಗೆ ಯಾಕೆ ಹೇಳಿದೆ ಅಂತಂದರೆ, 1000 ವರ್ಷಕ್ಕೂ ಹಿಂದೆ ಈ ನಾಡಿನಲ್ಲಿ ಹುಟ್ಟಿ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಕೊಡುಗೆ, ತನ್ನದೇ ಕೊಡುಗೆ ಅಂದರೆ ಅದಕ್ಕೆ ಸರಿ ಮಿಗಿಲು ಇಲ್ಲದಂತಹ ಒಂದು ಮಹತ್ವವಾದ ಕೃತಿಗಳನ್ನು ಕಾಣಿಕೆಯಾಗಿ ಕೊಟ್ಟ ಕವಿಚಕ್ರವರ್ತಿ ರನ್ನ ಅವರ ಒಂದು ಏನು ಶಾಸನಗಳು ಬರಹ ಇದೆ, ಅದರದ್ದು ಮೂಲ ಶಾಸನಗಳ ಪ್ರತಿಲಿಪಿಯನ್ನು, ಪ್ರತಿರೂಪವನ್ನು ಸಂಗಮೇಶ್ ಅವರು ತಾಮ್ರದ ಪಟದಲ್ಲಿ ಒಂದು ಅದನ್ನು ಅದೇ ರೀತಿ ಬರೆದು ಅದನ್ನು ಈಗ ನಮ್ಮ ಮುಂದೆ, ಈ ಎಲ್ಲರ ಮುಂದೆ ಬಿಡುಗಡೆ ಮಾಡಿ ಇವತ್ತಿನ ಪೀಳಿಗೆಗೆ ಮಹಾಕವಿ ರನ್ನ ಅವರನ್ನು ವಿಶಿಷ್ಟವಾಗಿ ಪರಿಚಯ ಮಾಡ್ತಿದ್ದಾರೆ. ಹಾಗಾದಕ್ಕೆ ನಾನು ಹೇಳಿದ್ದು ಇದೊಂದು ಮಹತ್ವವಾದ ಚಾರಿತ್ರಿಕವಾದ ಕಾರ್ಯಕ್ರಮ. ಆ ಒಂದು ರನ್ನನ ಊರಿನಲ್ಲಿ ಅವರ ಅಭಿಮಾನಿಯಾಗಿ ಅವರು ದಶಕಗಳಿಗೂ ಮಿಗಿಲಾಗಿ ಇಂಥ ಕೆಲಸ ಮಾಡೋಕ್ಕೆ ಸಾಧನೆ ಅಂತೂ ಮಾಡಿದ್ದಾರೆ. ಇದು ನಿಜವಾದ ಗೌರವ. ನಾವು ಕೆಲವರನ್ನ ಫೋಟೋದಲ್ಲಿ, ವೈಭವದಲ್ಲಿ ಮೂರ್ತಿ, ದೇವಸ್ಥಾನ ಈ ಥರ ಕಟ್ಟಿ ಅವ್ರನ್ನ ಪೂಜೆ ಮಾಡಿ ಆ ಆವರಣದೊಳಗೆ ಇಟ್ಟುಬಿಡ್ತೀವಿ. ನಿಜವಾಗಿ ಅವ್ರು ನಾವು ಯಾರನ್ನು ಪ್ರೀತಿಸ್ತೀವಿ ಅವ್ರಿಗೆ ಏನು ಗೌರವ ಕೊಡಬೇಕು ಅನ್ನೋದಕ್ಕೆ ಇದು ಅತ್ಯಂತ ಉತ್ತಮ ಮಾದರಿ ಅಂತ ನಾನು ಭಾವಿಸ್ತೀನಿ.
ಯಾಕಂದರೆ ಕನ್ನಡ ಸಾಹಿತ್ಯದ ಚರಿತ್ರೆಗೆ ರನ್ನ ಅವರ ಕೊಡುಗೆ ಅತ್ಯಂತ ಅಪಾರವಾದ್ದು. ನನಗೆ ಇನ್ನೂ ವಿಶೇಷ ಏನು ಅಂದರೆ, ರನ್ನನದು ಈ ಊರು ಮತ್ತು ಅವರು ಆಶ್ರಯ ಪಡೆದ ಗಂಗರಾಜರದು ಶ್ರವಣಬೆಳಗೊಳ ಹಾಸನ ಕೆಲಸ ಮಾಡ್ತಿದ್ದೀನಿ. ಇಲ್ಲೂ ಕೂಡ ಇದು ರನ್ನನ ತವರೂರು. ಹಾಗಾಗಿ ಎರಡೂ ಕಡೆ ನಾನು ಇದ್ದೀನಿ. ನಾವು ಈ ಸಂದರ್ಭದಲ್ಲಿ ಅವರು ಓಡಾಡಿದ ನೆಲದಲ್ಲಿ ನಾವು ಓಡಾಡ್ತಿದ್ದೀವಿ ಅನ್ನೋದೇ ನನಗೆ ವಿಶೇಷವಾದ ಹೆಮ್ಮೆ. ಒಂದು ಬದಲು ಮಾಡಿದ್ದು ರನ್ನ ಕವಿಯ ಸಾಧನೆ ಅದು ಆ ಕಾಲಕ್ಕೆ. ಈ ಕಾಲಕ್ಕೆ ನಾವು ಏನೋ ವಿಲನ್ನ ಹೀರೋ ಮಾಡೋದು, ಹೀರೋನ ವಿಲನ್ ಮಾಡೋದು ಹಿಂದಿನ ದಿನಗಳಲ್ಲಿ ಭಾರಿ ಸುಲಭದ ಕೆಲಸ ಆಗಿದೆ. ಅದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಆದರೆ ತನ್ನ ಜ್ಞಾನದಿಂದ, ವಿದ್ವತ್ಪೂರ್ಣ ಅಧ್ಯಯನದಿಂದ ಒಂದು ಹೊಸ ದೃಷ್ಟಿಕೋನವನ್ನು ದುರ್ಯೋಧನಿಗೆ ತಮ್ಮ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಅಂತ ಏನು ಹೇಳ್ತೀವಿ, ಅದರಲ್ಲಿ ದುರ್ಯೋಧನನ್ನು ಚಿತ್ರೀಕರಿಸುವ ರೀತಿಗೆ ರನ್ನ ಎಲ್ಲ ಕವಿಗಳಿಗಿಂತೂ ಒಂದು ಕೈ ಮೇಲು ಅನ್ನುವ ಮಟ್ಟದಲ್ಲಿ ಅವರು ಸ್ಥಾನವನ್ನು ಪಡೆದಿದ್ದಾರೆ. ಮತ್ತೊಂದು ಆದರ್ಶ ಏನು ಅಂದರೆ, ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಅವತ್ತಿಗೆ ಇವತ್ತಿಗೆ ಶಿಕ್ಷಣ ಎಲ್ಲರಿಗೂ ಸಮಾನವಾದ ಹಕ್ಕಾಗಿರ್ಬೋದು, ಎಲ್ರಿಗೂ ಸಮಾನ ಅವಕಾಶ ಇರಬಹುದು. ಸಾವಿರ ವರ್ಷಗಳ ಹಿಂದಿನ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಒಂದು ಸಾಮಾನ್ಯ ಮನೆತನದಲ್ಲಿ ಹುಟ್ಟಿ ತಮ್ಮ ವಿದ್ಯೆಯ ದಾಹದಿಂದ ಅದನ್ನು ಪಡಿಬೇಕು ಅಂತ ತನ್ನ ಸ್ವಂತ ಪ್ರತಿಭೆಯಿಂದ ಇಲ್ಲಿಂದ ಅಲ್ಲಿಗೆ ಹೋಗಿ ಗಂಗರಸರ ಆಶ್ರಯ, ಚಾವುಂಡರಾಯ, ಅತ್ತಿಮಬ್ಬೆ ಅವರ ಆಶ್ರಯ ಪಡೆದು ಪುನಃ ಮತ್ತೆ ಇಲ್ಲಿ ನಮ್ಮ ತೈಲಪ ಚಕ್ರವರ್ತಿ ಆಶ್ರಯಕ್ಕೆ ಬಂದು ಒಂದು ತನ್ನ ಇಡೀ ಜೀವನವನ್ನು ಸಾಹಿತ್ಯೋಪಾಸಕನಾಗಿ ಕಳೆದ ಕವಿ ಯಾರಾದರೂ ಇದ್ದರೆ ಅದು ರನ್ನ. ಅಂಥ ಒಂದು ಮಹತ್ವವಾದ ಕವಿಯ ಬರಹವನ್ನು ಇಂದಿನ ಜನಕ್ಕೆ, ಈಗ ನಾವು ನಾರ್ಮಲ್ ಈ ಥರ ಲಿಪಿಯಲ್ಲಿ ಓದೋದು ಸಹಜ, ಆದರೆ ಅವರೇ ಬರೆದಿದ್ದನ್ನು ತಾಮ್ರ ಶಾಸನದಲ್ಲಿ ಬರೆದು ನಮಗೆ ಮುಟ್ಟಿಸೋದು, ತಲುಪಿಸೋದು ಕೆಲಸ ಮಾಡ್ತಿದ್ದಾರೆ ಅಂದರೆ ಆ ಒಂದು ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ ಅಂತಲೇ ಭಾವಿಸ್ತೀನಿ. ಎಲ್ರಿಗೂ ಆ ಥರ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ನಮಗೂ ಇರುತ್ತೆ ಏನೇನೋ ಮಾಡಬೇಕು ಅಂತ, ಆದರೆ ನಾವು ಮಾಡೋದು ಹೇಳೋದು ತುಂಬ, ಮಾಡೋದು ತುಂಬ ಕಡಿಮೆ ಇರ್ತದೆ. ಅಂಥದ್ರಲ್ಲಿ ಅವರು ಅಂದ್ಕೊಂಡದ್ದನ್ನು ಒಬ್ಬ ಸಾಹಿತ್ಯೋಪಾಸಕನಾಗಿ ಮತ್ತೊಬ್ಬ ಸಾಹಿತ್ಯ ರತ್ನ ರನ್ನ ಅವರಿಗೆ ಅವರು ಮಾಡಿರುವ ಸೇವೆ ಏನಿದೆ ಅದು ಅತ್ಯಂತ ಸ್ತುತ್ಯಾರ್ಹವಾದ ಕಾರ್ಯ. ನಿಜವಾಗಿ ರನ್ನನ ನಾಡಿನಲ್ಲಿ ರನ್ನನಿಗೆ ಅವರು ಸಲ್ಲಿಸ್ತಿರುವ ಅಪೂರ್ವವಾದ ಗೌರವ. ಈ ಸಮಾರಂಭಕ್ಕೆ ನಾನು ಸಾಕ್ಷಿಯಾಗಿದ್ದು ನನಗೆ ಕೂಡ, ನಾನು ಹೇಳಿದ್ನಲ್ಲ, ನನಗೆ ವಿಶೇಷವಾದ್ದು ಮತ್ತು ಅತ್ಯಂತ ಹೆಮ್ಮೆ. ಇವತ್ತು ತುಂಬ ಕೆಲಸಗಳಿತ್ತು, ಬೇರೆ ಬೇರೆ ಕಾರ್ಯಕ್ರಮಗಳಿದ್ದರೂ ಕೂಡ ನಾನು ಮಧ್ಯದಲ್ಲಿ ಅವೆಲ್ಲದಕ್ಕೂ ಒಂದು ವಿರಾಮ ಇಟ್ಟು ನಾನು ಇಲ್ಲಿಗೆ ಬಂದಿದ್ದು ಅದೇ ಉದ್ದೇಶಕ್ಕೆ. ಯಾಕೆಂದರೆ ಎಲ್ಲ ಚಕ್ರವರ್ತಿಗಳಾಗಲಿ ರಾಜ ಮಹಾರಾಜರಾಗಲಿ ಅವರಿಗೆಲ್ಲ ನಾವು ಓದ್ತೀವಿ ಇವತ್ತಿಂದ ಇವತ್ತುವರೆಗೆ ಅಂತ ಚರಿತ್ರೆ ಓದಿದಾಗ, ಇಲ್ಲಿಂದ ಇಲ್ಲಿವರೆಗೆ ಅಂತ. ಆದರೆ ಸಾಹಿತ್ಯದ ಚಕ್ರವರ್ತಿಗಳಿಗೆ ಸಾವಿಲ್ಲ. ಅದು ಪ್ರಕೃತಿ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ಅವರ ಹೆಸರು ಚಿರಸ್ಥಾಯಿಯಾಗಿರುತ್ತೆ, ಅವರ ಕೃತಿಗಳು ಚಿರಸ್ಥಾಯಿಯಾಗಿರ್ತವೆ. ಮತ್ತು ನೋಡಿ, ಅವು ಹೊಸ ಹೊಸ ರೂಪ ಪಡಿತವೆ.
ಇವರ ಮೂಲಕ ಹೆಂಗೆ ರನ್ನ ಮತ್ತೆ ನಮಗೆ ಅವರ ರೂಪದಲ್ಲಿ ಹೆಂಗೆ ವಾಪಸ್ ನಮಗೆ ಸಿಕ್ಕಿದ್ದಾರೆ, ಅದೇ ರೀತಿ ಅವರಿಗೆ ಸಾಹಿತ್ಯ ಉಪಾಸಕರು ಬೇರೆ ಬೇರೆ ರೀತಿಯಲ್ಲಿ ನಮ್ಮೆದುರುಗಡೆ ಅವರನ್ನು ಪ್ರಸ್ತುತಪಡಿಸ್ತಾರೆ. ಹಾಗಾಗಿ ಆ ಸಾಹಿತ್ಯ ಚಕ್ರವರ್ತಿಗಳಿಗೆ ಯಾವತ್ತೂ ದಿನ, ವಾರ ಅಥವಾ ಇಂತಿಷ್ಟೇ ಅಂತ ಸಮಯ ಇಲ್ಲ. ಬಹುಪಾಲು ಅವರು ಭೌತಿಕವಾಗಿ ಇಲ್ಲದೆ ಹೋಗಿ 1000 ವರ್ಷಗಳಾದರೂ ಇವತ್ತಿಗೂ ಅವರ ಮೇಲೆ ಅಧ್ಯಯನಗಳು ನಡೀತದೆ, ಅವರ ಕೃತಿಗಳ ಮೇಲೆ ಅಧ್ಯಯನ ನಡೆಯುತ್ತೆ, ಅವರ ಜೀವನದ ಬಗ್ಗೆ ಅಧ್ಯಯನಗಳು ನಡೀತದೆ ಅಂತಂದರೆ ಒಂದು ಸರ್ವೇ ಸಾಧಾರಣವಾದ ವ್ಯಕ್ತಿತ್ವ ಅವ್ರದ್ದಾಗಿರೋದಿಲ್ಲ. ಅವರೆಲ್ಲ 1000 ವರ್ಷಕ್ಕೆ ಒಬ್ಬರು, 100 ವರ್ಷಕ್ಕೆ ಒಬ್ಬರು ಹುಟ್ಟುತ್ತಾರೆ ಅಂತಾರಲ್ಲ, ಯುಗದ ಕವಿ ಜಗದ ಕವಿ ಅಂತ. ಅಂತಹ ಒಂದು ಸಾಲಿಗೆ ಸೇರಿರುವಂತಹ ಮಹಾಕವಿ ಮತ್ತು ಕವಿ ಚಕ್ರವರ್ತಿ ರನ್ನ ಅವರ ಒಂದು ಲಿಪಿಯನ್ನು, ಅದೇ ಲಿಪಿಯನ್ನು ನಮ್ಮ ಸಂಗಮೇಶ್ ಅವರು ಏನು ಮಾಡಿದ್ದಾರೆ, ಅಂತಹ ಕಾರ್ಯಕ್ಕೆ ನಾನು ವೈಯಕ್ತಿಕವಾಗಿ ಮತ್ತು ಜಿಲ್ಲಾಡಳಿತದ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅವರು ಈಗಾಗಲೇ ಹೇಳ್ತಾ ಇದ್ರು, ನಾನು ಇನ್ನೂ ಜನವರಿ 22, 2025ಕ್ಕೆ ಮಾಡ್ತೀನಿ ಅಂತ ಒಂದು ಸಂಕಲ್ಪ ಮಾಡಿದ್ದಾರೆ. ಆ ಸಂಕಲ್ಪ ಸಿದ್ಧಿಸಲಿ. ರನ್ನ ಅವರ ಮೂಲಕ ಮತ್ತು ಇವತ್ತಿನ ಪೀಳಿಗೆಗೆ, ನಮ್ಮೆಲ್ಲರಿಗೂ ಕೂಡ, ನಮ್ಮೆಲ್ಲರಲ್ಲಿ ರನ್ನನ ಒಂದು ಪ್ರತಿಭಾಶಕ್ತಿ, ಕರ್ತೃತ್ವ ಶಕ್ತಿ, ಸಾಹಿತ್ಯಿಕ ಶಕ್ತಿ ಏನಿತ್ತು ಅದು ಇವತ್ತಿನ ಪೀಳಿಗೆಗೆ ಅತ್ಯಂತ ಅವಶ್ಯಕವಾಗಿದೆ. ನಾವೆಲ್ಲರೂ ಕೂಡ ಒಂದು ಏನು ಓದ್ತೀವಿ, ಓದುವ ಸಂಸ್ಕೃತಿನೇ ಮರೆಯಾಗಿದೆ ಈಗ, ನೋಡುವ ಸಂಸ್ಕೃತಿ ಜಾಸ್ತಿ ಆಗಿದೆ. ಅದು ನೋಡಿ ವಿಮರ್ಶೆ ಮಾಡ್ತೀವಿ, ನೋಡಿ ಕಮೆಂಟ್ ಮಾಡ್ತೀವಿ, ನೋಡಿ ನಮ್ಮದೇ ಅಭಿಪ್ರಾಯಗಳನ್ನ ತೇಲಿ ಬಿಡ್ತೀವಿ. ಅದು ಎಷ್ಟು ಕಾಲ ಇರುತ್ತೆ ಗೊತ್ತಿಲ್ಲ, ಅದು ಕಾಲಧರ್ಮ, ನಾನು ಹೇಳಕ್ಕೆ ಬರೋದಿಲ್ಲ. ಆದರೆ.